ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ಮಾರ್ನಿಂಗಿಂದಲೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ BBMP ಗಾಡಿ ಬಂದಿತ್ತು, ಹೋಗಿ ಕಸ ಎಲ್ಲ ಹಾಕ್ಬಿಟ್ಟು ಡಸ್ಟ್ಬಿನ್ನೆಲ್ಲ ತೊಳೆದಿಟ್ಬಿಟ್ಟು ಆಮೇಲೆ ಬಾಗಿಲಿಗೆ ನೀರಾಕಿ ಗುಡಿಸ್ಕೊತಾ ಇದ್ದೀನಿ. ಮುಂಚೆನೇ BBMP ಗಾಡಿ ಬಂದು ಹೋಗೋದಕ್ಕಿಂತ ಮುಂಚೆನೇ ಬಾಗಿಲಿಗೆ ನೀರು ಹಾಕಿ ಗುಡಿಸ್ಬಿಟ್ವಿ ಅಂದರೆ ಆ ಕಸ ಎಲ್ಲ ಹಾಕೋದಕ್ಕೆ ಆ ಕಡೆ ಈ ಕಡೆ ಅಡ್ಡಾಡ್ತಾ ಇರ್ತಾರಲ್ವ, ಕೆಳಗಡೆ ಹೋಗಿ ಬರ್ತಾರಲ್ವ ಚಪ್ಪಲಿಗಾಲಲ್ಲಿ ಎಲ್ಲ ಹೆಜ್ಜೆ ಹೆಜ್ಜೆ ಹಂಗೆ ಇರುತ್ತೆ. ಕ್ಲೀನ್ ಮಾಡಿದ್ವೋ ಇಲ್ಲೋ ಮನೆ ಮುಂದೆ ಅನ್ನೋ ಥರ ಎಲ್ಲ ಮಣ್ಣಿನ ಹೆಜ್ಜೆ ಎಲ್ಲ ಹಂಗೆ ಹಂಗೆ ಇರುತ್ತೆ. ಹಂಗಾಗಿ ನಾನು ಕಸ ಹಾಕಿ ಬಂದಾದಮೇಲೆ ಬಾಗಿಲಿಗೆ ನೀರು ಹಾಕ್ಕೊತೀನಿ. ನಾನು ಬಾಗಿಲಿಗೆ ನೀರು ಹಾಕೋದಕ್ಕಿಂತ ಮುಂಚೆನೇ ಇದು ಗೋರಿಕಾಯಿನ ಬೇಯಿಸೋದಕ್ಕೆ ಇಟ್ಬಿಟ್ಟು ಹೋಗಿದ್ದೆ. ಎಲ್ಲ ಗುಡಿಸಿ ಒರೆಸಿ ಎಲ್ಲ ರಂಗೋಲಿ ಹಾಕಿ ಬರೋ ಅಷ್ಟೊತ್ತಿಗೆ ಗೌರಿಕಾಯಿ ಕೂಡ ಬೆಂದಿತ್ತು. ಈಗ ಆಫ್ ಮಾಡಿಬಿಟ್ಟು ನೀರು ಕೂಡ ಎಲ್ಲ ಚೆನ್ನಾಗಿ ಬಸ್ತಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ಬೆಂದಾದಮೇಲೆ ಈಗ ಎಲ್ಲ ನೀರು ಬಸ್ತಿದ್ದೀನಿ. ಹಾಗೆಯೇ ಕಡಲೆ ಬೀಜ ಸಹ ಖಾಲಿಯಾಗಿತ್ತು ಹುರಿದಿರೋದು, ಅದನ್ನು ಕೂಡ ಹುರ್ಕೊತಾ ಇದ್ದೀನಿ ಲೈಟಾಗಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಈಗ ಗೌರಿಕಾಯಿ ಪಲ್ಯ ಮಾಡ್ಕೊಳ್ಳೋದಕ್ಕೆ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಸಾಯಂಕಾಲ ಟೊಮೊಟೊ ತೊಗೊಬಂದಿದ್ದೆ. ನಿನ್ನೆ ಮಳೆ ಸಿಕ್ಕಾಪಟ್ಟೆ ಮಳೆ ಬಂತಲ್ವ, ಹಂಗಾಗಿ ಎಲ್ಲ ಒಂಥರ ಕಜಿಬಿಜಿ ಥರ ಎಲ್ಲ ನೆಂದೋಗಿದ್ವು. ಹಂಗಾಗಿ ಒಂದ್ಸಲ ನೀರಲ್ಲೆಲ್ಲ ವಾಶ್ ಮಾಡಿಬಿಟ್ಟು ಟೊಮೊಟೊನ ಒಂದು ಬೇಷನಲ್ಲಿ ಹಾಕಿಟ್ಟಿದ್ದೀನಿ. ಡ್ರೈ ಆದಮೇಲೆ ತರಕಾರಿ ಪುಟ್ಟಿಗೆ ಹಾಕಿ ಇಡೋಣ ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ಪಲ್ಯಗೆ ರುಬ್ಕೊಳ್ಳೋದಕ್ಕೆ ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಹಾಗೆಯೇ ಒಂದು 4-5 ಎಸಳು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನೀರು ಹಾಕೊಂಡೇ ಹಂಗೆ ಡ್ರೈ ಆಗಿಯೇ ರುಬ್ಕೊಳ್ಬೇಕು ಚೆನ್ನಾಗಿ. ಸೊ ಈಗ ಎಲ್ಲ ರುಬ್ಕೊಂಡಾಗಿದ ನಂತರ ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಆಯಿಲ್ನ ಸೇರಿಸ್ಕೊಂಡು ಸಾಸಿವೆ ಹಾಗೆ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಚಟಪಟ ಅಂತ ಸಿಡ್ದಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಅದಾದಮೇಲೆ ಟೊಮೊಟೊ ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗಿದ ನಂತರ ಬೇಯಿಸಿ ಇಟ್ಕೊಂಡಿದ್ನಲ್ವ ಗೋರಿಕಾಯಿ, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಒಂದ್ಸಲ ಎಲ್ಲನ ಮಿಕ್ಸ್ ಮಾಡಿಕೊಂಡು ಅದಾಗಿದ ನಂತರ ರುಬ್ಕೊಂಡಿದ್ದೆ ಅಲ್ವಾ ಕಡಲೆ ಬೀಜ ಹಾಗೆ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಅದನ್ನೆಲ್ಲವನ್ನು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಗೋರಿಕಾಯಿ ಪಲ್ಯಗೆ ಈ ಥರ ಕಡಲೆ ಬೀಜ ಪುಡಿನ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆಯೇ ಬೇಯಿಸ್ಕೊಳ್ಳೋದಕ್ಕೆ ಸಹ ಹಾಕ್ಕೊಂಡಿದ್ದೆ ಗೋರಿಕಾಯಿಗೆ ಉಪ್ಪನ್ನು. ಮತ್ತು ಈಗ ಟೊಮೊಟೊ ಈರುಳ್ಳಿ ಅದನ್ನೆಲ್ಲವನ್ನು ಹಾಕ್ಕೊಂಡಿದ್ದೆ ಅಲ್ವಾ ಕಡಲೆ ಬೀಜದ ಪುಡಿ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಹಾಗೇ ಇಳಿಸ್ತೀವಿ ಇನ್ನೇನು ಅನ್ನೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಉದುರಿಸ್ಕೊಂಡಿದ್ದೀನಿ.
ಹಾಗೆಯೇ ದೋಸೆ ಹಿಟ್ಟಿತ್ತು, ಗೌರಿಕಾಯಿ ಪಲ್ಯ ಜೊತೆಗೆ ಆ ದೋಸೆನೇ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ದೋಸೆನೇ ಹಾಕ್ತಾಯಿದ್ದೀನಿ. ನಾನು ನೈಟು ಚಪಾತಿ ಮಾಡೋಣ ಅಂದ್ಕೊಂಡೆ, ಅರ್ಜೆಂಟಿಗೆ ದೋಸೆ ಹಿಟ್ಟಿತ್ತಲ್ವ, ಹಂಗಾಗಿ ದೋಸೆನೇ ಹಾಕ್ಕೊಂಡಿದ್ದೀನಿ. ಈ ಥರದ್ದು ಹಿಟ್ಟೆ ರುಬ್ಬಿ ಇಟ್ಬಿಟ್ರೆ ಎಮರ್ಜೆನ್ಸಿಗೆ ಒಂದೊಳ್ಳೆ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ನಾವು ಬೆಳಗ್ಗೆ ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು ಅಂದರೆ ದೋಸೆ ಹಾಕ್ಬಿಟ್ಟು ಜೊತೆಗೆ ಯಾವುದಾದ್ರೂ ಪಲ್ಯ ಆ ಥರ ಮಾಡ್ಕೋಬೋದು. ಇಲ್ಲಾಂದರೆ ಇದೇ ಹಿಟ್ಟಲ್ಲೇ ಪಡ್ಡು ಮಾಡ್ಬೋದು, ಹಾಗೆಯೇ ಇಡ್ಲಿ ಕೂಡ ಮಾಡ್ಬೋದಲ್ವ. ಅರ್ಜೆಂಟಿಗೆ ಮಾಡೋದಕ್ಕೆ ಎಮರ್ಜೆನ್ಸಿಗೆ ಚೆನ್ನಾಗಿರುತ್ತೆ. ಆಲ್ರೆಡಿ ಟೈಮ್ ಬಂದುಬಿಟ್ಟು 8:30, 8:15 ಆಗಿತ್ತು ಅಂತ ಅನಿಸುತ್ತೆ. ಅವನು ನನ್ನ ತಮ್ಮಗೂ ಕೂಡ ಡ್ಯೂಟಿಗೆ ಹೋಗೋಕ್ಕೆ ಲೇಟಾಗಿತ್ತು, ಹಂಗಾಗಿ ಅವನಿಗೂ ಕೂಡ ದೋಸೆ, ಬಿಸಿ ಬಿಸಿ ದೋಸೆ ಹಾಕ್ಕೊಟ್ಟು ಪಲ್ಯ ಹಾಕ್ಕೊಟ್ಟಿದ್ದೀನಿ. ತಿಂತಾ ಇದ್ದೆ, ವೀಡಿಯೋ ಮಾಡ್ತಾ ಇದ್ದೆ ಅಲ್ವಾ, ಯಾವಾಗೂ ವೀಡಿಯೋ ಮಾಡ್ತಾ ಇರ್ತೀಯಾ ಅಂತ ಕೇಳ್ತಾ ಇದ್ದೆ ಅವನು. ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ದೋಸೆ ಹಾಕ್ಕೊಂಡು ನಾನು ಕೂಡ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ಹಾಕ್ಕೊಂಡು ಬಂದಮೇಲೆ ತಟ್ಟೆಗೆ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ನಾನು, ಎಲ್ಲರಿಗೂ ಬಿಸಿ ಬಿಸಿ ದೋಸೆ ಮಾಡಿಕೊಡ್ತೀನಿ, ನನಗೆ ಮಾತ್ರ ಬಿಸಿ ಬಿಸಿ ದೋಸೆ ಹಾಕ್ಕೊಡೋರು ಯಾರೂ ಇಲ್ಲ, ನಾನೇ ಮಾಡ್ಕೋಬೇಕು, ನಾನೇ ತಿನ್ನಬೇಕು, ನಿಮಗೆ ಮಾತ್ರ ನಾನು ಎಲ್ಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಬಾ ನಾನೇ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಾಯಿದ್ರು. ಆಲ್ರೆಡಿ ಹಾಕ್ಕೊಂಡ್ಮೇಲೆ ಹೇಳಿದೆ, ಬೇಡ ಹಾಕ್ಕೊಂಡಿದ್ದೀನಿ, ನೆಕ್ಸ್ಟ್ ಟೈಮ್ ಹಾಕ್ಕೊಡು ಅಂತ ಹೇಳಿದ್ರು.
ಆಯ್ತಾ ದೋಸೆ?
ಈಗ ಹಾಕ್ಕೊಡ್ತೀನಿ, ಒಂದೇ ಒಂದು ಹಾಕ್ಕೊಡ್ತೀನಿ ತಿನ್ನು ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದಾರೆ.
ಹಾಕೊಂಡಿದ್ನ ಅವಾಗೆ ಬೇಡ ಅಂದರೆ ದೋಸೆ ಇನ್ನೊಂದ್ಸಲ ಹಾಕ್ತಾ ಇದೀಯಾ? ನೀನೇ ತಿನ್ನಬೇಕು.
ಅದಾದಮೇಲೆ ಇವತ್ತೆಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬಾಕ್ಸುಗಳೆಲ್ಲ ಏನಿದ್ವು ಎಲ್ಲ ತೊಳೆದ್ಬಿಟ್ಟು ಎಲ್ಲ ಒರೆಸಿ ಇಟ್ಟಿದ್ದೀನಿ. ಇನ್ನೇನು ಗಣೇಶನ ಹಬ್ಬ ಕೂಡ ಹತ್ರಕ್ಕೆ ಬಂತು, ಇನ್ನು 2-3 ದಿನ ಇದೆ. ಮತ್ತು ನಮ್ಮ ಕಡೆ ನಾವು ನಾಗಪ್ಪನ ಹಬ್ಬನ ಗಣೇಶನ ಹಬ್ಬದ ದಿವಸನೇ ಮಾಡ್ತೀವಿ. ನಾವು ಪ್ರತಿ ವರ್ಷವೂ ಅಷ್ಟೇ ನಮ್ಮ ಕಡೆ ಹಂಗೇನೆ ಗಣೇಶನ ಹಬ್ಬದ ದಿವಸನೇ ನಾವು ಮಾಡ್ಕೊತೀವಿ. ಹಂಗಾಗಿ ಮನೆ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾ ಡೈಲಿ ಯೂಸ್ ಮಾಡದೇ ಇರೋಂಥ ವಸ್ತುಗಳನ್ನೆಲ್ಲ ನಾವು ಮೇಲೆ ಎತ್ತಿಟ್ಬಿಟ್ಟಿರ್ತೀನಿ. ಗಾಜಿನ ವಸ್ತುಗಳು, ಪಿಂಗಾಣಿ ವಸ್ತುಗಳು, ಈ ಥರದವಕ್ಕೆಲ್ಲನ ಡಸ್ಟ್ ಕೂತ್ಕೊಂಡ್ಬಿಡುತ್ತೆ ಹಂಗೆ ಇಟ್ಬಿಟ್ರೆ ಅಂತ ಹೇಳ್ಬಿಟ್ಟು ಒಂದು ಕವರು ಆ ಥರ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಕಟ್ಟಿಟ್ಬಿಡ್ತೀನಿ. ಇಲ್ಲ ಹಂಗೆ ಇಟ್ಬಿಟ್ವಿ ಅಂದರೆ ಎಲ್ಲ ಡಸ್ಟ್ ಎಲ್ಲ ಕೂತ್ಕೊಂಡು ನೆಕ್ಸ್ಟ್ ಟೈಮು ತೊಳಿಬೇಕಾದ್ರೆ ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತೀನಿ. ಮತ್ತು ದೊಡ್ಡ ಪಾತ್ರೆಗಳು ಅಷ್ಟೇ, ಡೈಲಿ ಯೂಸ್ ಮಾಡದೇ ಇರೋಂಥ ಪಾತ್ರೆಗಳನ್ನೆಲ್ಲ ಅವನು ಎಲ್ಲ ತೊಳೆದ್ಬಿಟ್ಟು ಒರೆಸಿ ಹಾಗೆಯೇ ಮೇಲ್ಗಡೆ ಶೆಲ್ಫ್ ಮೇಲೆ ಗೊಬ್ಬರ ಹಾಕ್ಬಿಟ್ಟು ಒಂದು ವೇಲನ್ನು ಒದಿಸ್ಬಿಡ್ತೀನಿ. ಹಂಗಾರೆ ಡಸ್ಟ್ ಕೂತ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಮನೆ ಕ್ಲೀನ್ ಮಾಡಬೇಕಾದ್ರೆ ಫುಲ್ಲು ಡಸ್ಟ್ ಕೂತ್ಕೊಂಡ್ಬಿಡುತ್ತೆ, ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಹಂಗಾಗಿ ಮತ್ತು ಇನ್ನೂ ಕ್ಲೀನ್ ಮಾಡ್ತಾಯಿದ್ದೀನಿ, ಫುಲ್ ಇನ್ನೂ ಆಗಿಲ್ಲ. ಮತ್ತು ಈಗ ಪಾತ್ರೆ ಸ್ಟ್ಯಾಂಡ್ ಇದೆ ಅಲ್ವಾ, ಅದನ್ನೆಲ್ಲ ಫುಲ್ಲು ಕಡಿಗೆ ಓಪನ್ ಮಾಡಬೇಕು. ನಟ್ಟೆಲ್ಲ ಅಲ್ಲಲ್ಲೇ ಫಿಕ್ಸ್ ಮಾಡಿದ್ದೀವಿ ಅಲ್ವಾ, ಅದನ್ನೆಲ್ಲ ಓಪನ್ ಮಾಡಿ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಬೇಕು. ಮತ್ತು ಪಾತ್ರೆ ಸ್ಟ್ಯಾಂಡು ಇದು ತುಕ್ಕು ಹಿಡ್ದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಪೇಂಟ್ ಮಾಡಿಸಿದ್ದೀನಿ. ಪೇಂಟ್ ಮಾಡಿಸಿದ್ರೆ ತುಕ್ಕು ಹಿಡಿಯೋದಿಲ್ಲ, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಡೈಲಿ ಪಾತ್ರೆಗಳೆಲ್ಲ ಇಡ್ತಾ ಇರ್ತೀವಲ್ಲ, ತೆಗಿತಾ ಇರ್ತೀವಿ, ಇಡ್ತಾ ಇರ್ತೀವಿ, ಎಲ್ಲ ಒಂಥರ ತುಕ್ಕು ಹಿಡ್ದಂಗೆ ಆಗ್ಬಿಡುತ್ತೆ. ಹಂಗೆ ಅದಕ್ಕೋಸ್ಕರ ನಾನು ಈ ಥರ ಪೇಂಟನ್ನು ಮಾಡಿಸ್ಕೊಂಡಿದ್ದೀನಿ. ಅದಾದಮೇಲೆ ಮೊನ್ನೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ್ದೆ. ಇದು ಹುರುಳಿ ಕಾಳಲ್ಲಿರೋ ಕಲ್ಲುಗಳನ್ನ ಆದಿರಲಿಲ್ಲ, ಹಾಗೆ ಇತ್ತು. ಹಾಗಾಗಿ ಇವತ್ತು ಸಾಯಂಕಾಲ ಎಲ್ಲ ಕೆಲಸ ಮುಗ್ದಿದ್ದಾಗಿದ್ದ ನಂತರ ಆದರೆ ಕಲ್ಲುಗಳು ಇರೋದನ್ನೆಲ್ಲ ಆಯ್ತಾ ಇದ್ದೆ. ಹುರುಳಿ ಕಾಳಲ್ಲಿ ನಾವು ಎಷ್ಟೇ ಚೆನ್ನಾಗಿ ಕ್ಲೀನ್ ಮಾಡಿದ್ರೂ, ನೀಟಾಗಿ ಕಲ್ಲೆಲ್ಲ ಆದಿಟ್ರು, ಎಲ್ಲಾದರೂ ಒಂದು ಕಲ್ಲಾದರೂ ಉಳಿದೇ ಉಳಿದಿರುತ್ತೆ. ನಿಮಗೂ ಹಿಂಗೇನ ಕಮೆಂಟ್ ಮಾಡಿ. ಸೊ ಈಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಡಬ್ಬಿಗೆ ಹಾಕಿ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ವ್ಲಾಗು ಇಷ್ಟ ಆಗಿರುತ್ತೆ. ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye bye.